ಬಣ್ಣದ ಚಿಕಿತ್ಸೆಯ ಬಗ್ಗೆ ನಾವು ಒಂದಷ್ಟು ಮಾತುಕತೆ ಮಾಡಿದ್ವಿ. ಅದರ ಜೊತೆಯಲ್ಲಿ ಸೂಜಿ ಚಿಕಿತ್ಸೆಯ ಬಗ್ಗೆ ಮಾಹಿತಿ ಕೊಟ್ರಿ. ಈಗ ಇನ್ನೊಂದು ನಾಡಿ ಸ್ವರ ಅಂತ ಹೇಳಿ, ಏನದು ನಾಡಿ ಸ್ವರ?
ಹಾಂ, ನಾಡಿ ಸ್ವರ ಇದು ಸ್ಪೆಷಲಾಗಿ ಡಿಸೈನ್ ಮಾಡಿರೋಂಥ ಒಂದು ಎಕ್ವಿಪ್ಮೆಂಟು.
ಹ್ಮ್. ಹ್ಮ್.
ಇದರಲ್ಲಿ ವಾತ ಪಿತ್ತ ಕಫ ಅದನ್ನು ಈ ಸೆನ್ಸಾರ್ ಮುಖಾಂತರ ಫೈಂಡ್ ಔಟ್ ಮಾಡಿ ಈ ಇನ್ಸ್ಟ್ರೂಮೆಂಟ್ ಹೇಳುತ್ತೆ.
ಹಾಂ. ಹಾಂ. ಹ್ಮ್. ಹಾಂ.
ಸರೇ ಸ್ವತಃ ಮಾಡಿರೋಂಥ ಒಂದು ಇನ್ಸ್ಟ್ರೂಮೆಂಟ್ ಇದು.
ಹಾಂ.
ಆಮೇಲೆ ಇದರಲ್ಲಿ ಅದಕ್ಕೆ ಆಹಾರ ಏನು ತಗೊಳ್ಬೇಕು, ಯಾವ ಮುದ್ರೆ ಮಾಡಬೇಕು, ಯಾವ ಕಲರ್ ಹಾಕಬೇಕು, ಎಲ್ಲಿಗೆ ಹಾಕಬೇಕು, ಮತ್ತು ಎಲ್ಲ ಸಂಪೂರ್ಣ ಮಾಹಿತಿ ಇದರಲ್ಲಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕೆ ನಿಮ್ಗೆ ಹಂಗಾಗಿದೆ ಪ್ರತಿಯೊಂದು ಮ್ಯಾಟರ್ ಇದರಲ್ಲಿ ಬರುತ್ತೆ.
ಹ್ಮ್. ಹ್ಮ್.
ಅದನ್ನು ನಾವು ನಾಡಿಯಲ್ಲಿ ನೋಡಿಕೊಂಡು ಈಗ ನಾ ನಿಮ್ಮದು ನಾಡಿ ತೋರಿಸಿ ಅಂತ ಲೆಫ್ಟ್ ಹ್ಯಾಂಡ್ ಕೊಡಿ. ಕೋಲ್ಡ್ ಇತ್ತಲ್ಲ, ಕೆಲವೊಮ್ಮೆ ಒಳಗೆ ಹೋಗಿ ಮುದ್ರೆ ಕುತ್ಕೊಳ್ಳುತ್ತೆ.
ಹಾಂ.
ಕೆಲವ್ರದ್ದು ನರ ಮತ್ತು ಮೂಳೆ ಬರುತ್ತಲ್ವ, ಸೊ ಆಚೆ ಈಚೆ ಸ್ಟಿಫ್ ಆಗಿರುತ್ತೆ.
ಹ್ಮ್.
ರೀಡಿಂಗ್ಸ್ ನೋಡ್ತೀರ,
ಹ್ಮ್ ಹ್ಮ್.
ಸಿ ಒನ್ ಮಿನಿಟ್ ತಗೊಳತ್ತೆ. ಈ ಥರ ಈ ಥರ ತಗೊಳತ್ತೆ ನೋಡಿ, ಈ ಥರ.
ಹ್ಮ್.
ಇದು ನಾಡಿ ಸ್ವರ ರಿಪೋರ್ಟ್ ಹೀಗೆ ಬರುತ್ತೆ.
ಹ್ಮ್.
ಆಮೇಲೆ ಇಲ್ಲಿ ನಿಮಗೆ ನೋಡಿ ಏನು ಜಾಸ್ತಿ ಇದೆ, ಕಫ ಇದು ತೋರಿಸ್ತಾ ಇದೆ.
ಕಫ ಹೆಚ್ಚು.
ಪಿತ್ತ ಎಷ್ಟಿದೆ, ಪಿತ್ತ ಎಷ್ಟಿದೆ, ವಾತ ಎಷ್ಟಿದೆ, ಕಫ ಎಷ್ಟಿದೆ ತೋರಿಸುತ್ತೆ.
ಹಾಂ. ಹ್ಮ್ ಹ್ಮ್.
ಆಗ ಇದ್ರ ಮೇಲೆ ಅದು ಟ್ರೀಟ್ಮೆಂಟ್ ಕೂಡ ಹೇಳುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ಈ ಇನ್ಸ್ಟ್ರೂಮೆಂಟಿಗೆ ಆ್ಯಕ್ಚುಲಿ ನೀವು ನೋಡಿ ಶುಗರು ತಗೊಳ್ಬಾರ್ದು ಅಂತ ಹೇಳ್ತಾ ಉಂಟು.
ಹ್ಮ್. ಹೌದಾ?
ಹಾಂ, ಅಂದರೆ ಶೀತ ಶೀತ ಇರೋರು ಯಾರು ಶುಗರ್ ತಗೊಳ್ಬಾರ್ದು.
ಹಾಂ. ಹಾಂ.
ಹಾಂ, ಇಲ್ಲಿ ನೋಡಿ ಈ ಥರ ತೋರಿಸ್ತಾ ಇದೆ. ಇಲ್ಲಿ ರೆಡ್ ಲೈನ್ ಏನು ತೋರಿಸ್ತಾ ಇದೆ, ಯಾರೋ ಬಂದು ಹೀಟ್ ಅಂತ.
ಹ್ಮ್ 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 ಹ್ಮ್.
ಬ್ಲೂ ಲೈನ್ ಏನು ತೋರಿಸ್ತಾ ಇದೆ ಅದು ಕೋಲ್ಡ್ ಅಂತ.
ಹ್ಮ್.
ಹಾಗೆ ಇದರಲ್ಲಿ ಲಂಗ್ಸ್ನ ಹೀಟು ಲಿವರ್ಗೆ ಹೋಗ್ತಾ ಇದೆ, ಮತ್ತು ಕೋಲ್ಡ್ ಈ ಕಡೆ ಕಿಡ್ನಿಗೆ ಹೋಗ್ತಾ ಇದೆ, ಫ್ರಮ್ the same organ ನೋಡಿದ್ರಾ.
ಹ್ಮ್. ಹ್ಮ್. hmm. ಹ್ಮ್.
ಆಮೇಲೆ ಬಂದು ಈ ಥರ ಏನೇನು ಬೇಕು ನಮಗೆ, ಆಕ್ಯುಪ್ರೆಷರಾ, ಮುದ್ರಾನ ಅದು ಕೇಳುತ್ತೆ.
ಹ್ಮ್ ಹ್ಮ್.
ಸೊ ಅದನ್ನು ನಾವು ಪ್ರೆಸ್ ಮಾಡಿದಾಗೆ ಯಾವ ಮುದ್ ಮುದ್ರೆ ಕೊಡಬೇಕಾ ನಮಗೆ, ಕಲರ್ ಕೊಡಬೇಕಾ, ನಾವು ಕೇ ಯಾವುದನ್ನು ಪ್ರಿಫರ್ ಮಾಡ್ತೀವಿ ಅದನ್ನು ಮಾಡ್ಬೋದು.
ಹ್ಮ್.
ಬಟ್ ನಾನಿಲ್ಲಿ ಮೂ ನಿಮಗೆ ಮೂರು ಆಕ್ಯುಪ್ರೆಷರ್ ಕೊಡ್ತೇನೆ, ಪ್ರಾಣಾಯಾಮ ಸಹ ಕೊಡ್ತೇನೆ, ಆಯಿತಾ, ಅಷ್ಟನ್ನು ಕೊಡ್ತೇನೆ. ಈಗ ಅದು ಸ್ವಲ್ಪ ಹೊತ್ತಲ್ಲಿ ನಿಮಗೆ ಅದು ಕಂಪ್ಲೀಟ್ ರಿಪೋರ್ಟನ್ನು ಕೊಡುತ್ತೆ. ಇದಕ್ಕೆ ಇದರ ರೇಟ್ ಬಂದು ಫಿಫ್ಟೀನ್ ತೌಸಂಡ್ ಇತ್ತು, ಈಗೇನೋ ಟೆನ್ ತೌಸಂಡ್ ಒಂದು ಆಫರ್ ಇತ್ತು, ಮತ್ತು ಮತ್ತೆ ಚೇಂಜ್ ಆಗ್ಬೋದು.
ಹಾಂ. ಓಹೋ!
ಸೊ ನೋಡಿ ಈ ಥರ ಇದೆಲ್ಲ ಡೀಟೇಲ್ಸ್ ಇರುತ್ತೆ ಇಲ್ಲಿ. ಪಿತ್ತ ಕಫ ಇದ್ದು ಕಂಪ್ಲೀಟ್ ಡೀಟೇಲ್ಸ್ ಇದ್ದು ಇದು ನೋಡಿ.
ಹ್ಮ್.
ನಿಮ್ಮ ಫೈವ್ ಎಲಿಮೆಂಟ್ಸ್ ಬಗ್ಗೆ ಹೇಳುತ್ತೆ ಇಲ್ಲಿ. ಫೈವ್ ಎಲಿಮೆಂಟ್ಸು ಯಾವ್ಯಾವುದು ಎಷ್ಟೆಷ್ಟಿದೆ ಅಂತ ಹೇಳುತ್ತೆ ಇಲ್ಲಿ.
ಓಕೆ ಓಕೆ ಓಕೆ. ಹ್ಞೂ
ಕೋಲ್ಡ್ ಎಷ್ಟಿದೆ ನೋಡಿ, ಎಷ್ಟು ಪರ್ಸೆಂಟ್ ಕೋಲ್ಡ್ ಇದೆ, ಎಷ್ಟು ಪರ್ಸೆಂಟು ಡ್ರೈನೆಸ್ ಇದೆ, ಎಷ್ಟು ಪರ್ಸೆಂಟು ಹ್ಯುಮಿಡಿಟಿ ಇದೆ, ಮಾಂಸ ಮೂಳೆ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೀಟ್ ಎಷ್ಟಿದೆ ಮತ್ತು ಗಾಳಿ ಎಷ್ಟಿದೆ, ಇಷ್ಟನ್ನು ಫೈವ್ ಎಲಿಮೆಂಟ್ಸನ್ನು ತೋರಿಸುತ್ತೆ ಇಲ್ಲಿ, ಇಷ್ಟು ಪರ್ಸೆಂಟಲ್ಲಿ ನಿಮಗಿದೆ ಅಂತ.
ಹ್ಞೂ ಓಕೆ. ಹ್ಞೂ
ಇದನ್ನು ನೋಡಿಕೊಂಡೇ ರಿಪೋರ್ಟ್ನಲ್ಲಿ ಕೂಡ ಯಾವ ಆಹಾರ ತಿನ್ನಬೇಕು, ಯಾವ ಥರ ಕಲರ್ ಹಾಕೋಬೇಕು, ಮತ್ತು ಯಾವ ಪ್ರಾಣಾಯಾಮ ಮಾಡಬೇಕು, ಯಾವ ಮುದ್ರೆ ಮಾಡಬೇಕು, ಅದನ್ನೆಲ್ಲ ಹೇಳುತ್ತೆ.
ಹ್ಞೂ ಟ್ರೀಟ್ಮೆಂಟ್ ಹ್ಞೂ
ಎಮೋಷನ್ಸ್ ಏನಾಗ್ತಿದೆ, ಈ ನಮ್ಮ ಪ್ರತಿಯೊಂದು ಫೈವ್ ಎಲಿಮೆಂಟ್ಸ್ನಲ್ಲಿ ಏನು ಸಮಸ್ಯೆ ಆಗುತ್ತೆ ಅದು ತಕ್ಕಾಗೆ ನಮ್ಮ ಎಮೋಷನ್ ಇರುತ್ತೆ,
ಹ್ಞೂ ಬದಲಾಗ್ತದೆ.
ನಮ್ಮ ಮನಸ್ಸು ಹಾಗೆ ಬದಲಾಗ್ತದೆ. ಯಾವಾಗ ನೀರಿನಂಶ ನಿಮಗೆ ಜಾಸ್ತಿ ಇದೆ ಬಾಡಿಯಲ್ಲಿ, ಆವಾಗ ತನ್ನಷ್ಟಿಗೆ ಅಳು ಬರೋದು, ಹಾಂ ಅಳು ಬರೋದು ಇವೆಲ್ಲ ಆಗತ್ತೆ.
ಹ್ಞೂ ಹ್ಞೂ ಓಹ್, ನೀರು ಜಾಸ್ತಿ ಆದರೆ. ಹಾಂ ಹಾಂ
ಸೊ ಅದಕ್ಕೊಂದು ಮುದ್ರೆ, ಮಾತಂಗಿ ಮುದ್ರೆ ಅಂತ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಈ ಮುದ್ರೆಯನ್ನು ಮಾಡಬೇಕು
ಹ್ಞೂ
ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಮಿಡಲ್ ಫಿಂಗರ್ ಎರಡನ್ನೂ ನಾವು ಇಟ್ಕೊಂಡಾಗ ಅದು ಆಕಾಶ ಅಲ್ವಾ, ಆಕಾಶ ತತ್ವವನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳ್ತಾ ಉಂಟು.
ಹ್ಞೂ ಹೌದು. ಹ್ಞೂ
ಆಮೇಲೆ ಮಕರ ಮುದ್ರೆ ಅಂತ ಕೊಟ್ಟಿದ್ದಾರೆ, ಹೀಗೆ ಈ ಮುದ್ರೆಯನ್ನು ಮಾಡಬೇಕು ಅಂತ.
ಹ್ಞೂ ಹ್ಞೂ
ಆಮೇಲೆ ಆದಿ ಮುದ್ರೆ ಕೊಟ್ಟಿದ್ದಾರೆ,
ಓ
ಆದಿ ಮುದ್ರೆಯನ್ನು ಮಾಡಿ. ಇದೆಲ್ಲ ನಿಮಗೆ ಬಾಡಿನಲ್ಲಿ ಕಂಪ್ಲೀಟ್ ಚೇಂಜಸ್ ಮಾಡುತ್ತೆ.
ಹ್ಞೂ ಹ್ಞೂ ಓ, ಅದು ಕೂಡ ಬರ್ತದೆ.
ಆಮೇಲೆ ಇಲ್ಲಿ ಕಲರ್ ಕೊಡ್ತಾರೆ ನೋಡಿ, ಕಲರ್ ಎಲ್ಲಿಗೆ ಹಾಕಬೇಕಂತ. ಸೇಮ್ ಹಾಂ ಎಸ್ ಕಲರು ಬರ್ತದೆ, ಯಾವ ಎಲ್ಲಿಗೆ ಕಲರ್ ಹಾಕಬೇಕು ಅಂತ ಬರುತ್ತೆ.
ಹ್ಞೂ
ಆಮೇಲೆ ನೋಡಿ ಬೋನ್, ಬ್ಯಾಕ್ ಬೋನ್ ಸ್ಟ್ರೆಂಥನ್ ಮಾಡೋಕ್ಕೆ ಇದು ಹಳದಿ ಸಯಾಟಿಕಾಗಿ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದು ಹಿಂದ್ಗಡೆ ಬೋನ್ ನಿಮ್ಮದು ಸ್ಟ್ರಾಂಗ್ ಆಗ್ತದೆ ಅದನ್ನು ಹಾಕುವಾಗ. ಆಮೇಲೆ ಇದು ಆಕ್ಯುಪ್ರೆಷರ್ ಪಾಯಿಂಟ್ಸ್, ಆ ಬ್ಲ್ಯಾಕ್ ಡಾಟ್ಸ್ ಏನಿದೆ ಅದು ಪ್ರೆಸ್ ಮಾಡಿ ಇಟ್ಕೊಂಡು ಒಂದು ಮಿನಿಟು, ಆಮೇಲೆ ಟ್ವೆಂಟಿ ಟೈಮ್ಸ್ ಸ್ಟಿಮ್ಯುಲೇಟ್ ಮಾಡಬೇಕು ಅದನ್ನು ಇಪ್ಪತ್ತು ಸಾರಿ.
ಓ ಹ್ಞೂ ಹ್ಞೂ
ಈ ಸ್ಟಿಮ್ಯುಲೇಷನ್ ಮಾಡೋದೆಲ್ಲ ನಾವು ವಾರದಲ್ಲಿ ಎರಡೇ ಸಾರಿ ಮಾಡಬೇಕು.
ಮಾಡೋದು.
ಸಿ ವಿ ತ್ರೀ ಒಂದು ಕೊಟ್ಟಿದ್ದಾರೆ, ಲಿವರ್ ತ್ರೀ ಒಂದು ಕೊಟ್ಟಿದ್ದಾರೆ, ಮತ್ತು ಕಿಡ್ನಿ ತ್ರೀ ಒಂದು ಕೊಟ್ಟಿದ್ದಾರೆ.
ಹ್ಞೂ
ಕಿಡ್ನಿ ಹೀಟ್ ಮಾಡಬೇಕು ಇವಾಗ,
ಹ್ಞೂ ಈಗ ಸದ್ಯಕ್ಕೆ ಕೋಲ್ಡ್ ಆಗ್ತಾ ಇದೆ.
ಅದು ಕೊಟ್ಟಿದ್ದಾರೆ. ಸೊ ಈ ಥರ ಹಾಂ ಕೋಲ್ಡಲ್ಲಿದೆ, ಅದಕ್ಕೆ ನಿಮ್ಮ ಕಿಡ್ನಿ ಹೀಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಕೆ ತ್ರೀ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೀಗೆ ಮತ್ತು ಲಿವರ್ ತ್ರೀನೂ ಕೊಟ್ಟಿದ್ದಾರೆ, ಅದು ಅಷ್ಟೇ.
ಹ್ಞೂ ಕಿವಿಯಲ್ಲಿ ನೀರು ಬರೋದು ಯಾವುದ್ರಲ್ಲಿ ಹೇಳಿದಿರಿ ತಾವು?
ಲಿವರ್ಸು ಸ್ವಲ್ಪ ಯಾವುದು ಯಾವುದಕ್ಕೆ ಹಾಂ ಕಿಡ್ನಿ
ಕಿಡ್ನಿಯ ಲಿವರ್ ಅದು ಕೋಲ್ಡ್. ಕಿವಿ ಕಿವಿಯಲ್ಲಿ ನೀರು ಬರೋದು ಕಿಡ್ನಿ.
ಕಿಡ್ನಿ ಅದಕ್ಕೆ ನಿಮ್ಮ ಕಿವಿ ಕಿವಿಗೆ ಟ್ರೀಟ್ ಮಾಡಲಿಕ್ಕೆ ಅರಿಕ್ಯುಲರ್ನಲ್ಲೂ ಇದೆ ಕೆಲವು ಮ್ಯಾಗ್ನೆಟ್ಸ್ ಹಾಕಿ ಮಾಡೋದು, ಮತ್ತು ಕಾಲಿನಲ್ಲಿ ಪ್ರೆಸ್ ಮಾಡಿ ಕಿಡ್ನಿನೂ ಸ್ಟ್ರಾಂಗ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವು ಪ್ರಾಣಾಯಾಮಗಳು ಕೊಟ್ಟಿದ್ದಾರೆ, ಇಂಥ ಪ್ರಾಣಾಯಾಮ ಮಾಡಿ ಅಂತ, ಭಸ್ತ್ರಿಕ ಮಾಡಿ ಅಂತ, ಪ್ರಣವ ಪ್ರಾಣಾಯಾಮ ಮಾಡಿ ಅಂತ.
ಹ್ಞೂ
ಆ ಬ್ರೀದಿಂಗ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ.
ವ್ಯತ್ಯಾಸ.
ಹಾಂ, ಅದು ನಿಮಗೆ ಕುಂಭಕ್ಕೆಲ್ಲ ಮಾಡೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕುಂಭಕ್ಕಂದರೆ ಒಳಗಡೆ ಉಸಿರನ್ನು ತಗೊಂಡು ಹಾಗೇ ಮೂವತ್ತು ಸೆಕೆಂಡ್ ಇಟ್ಕೊಳ್ಬೇಕು, ಒಳಗೆ ಹೋಲ್ಡ್ ಮಾಡಿ ಆಮೇಲೆ ಹೊರಗಡೆ ಬಿಡೋದು.
ಹ್ಞೂ ಹೋಲ್ಡ್ ಮಾಡಿ. ಹ್ಞೂ
ಇದು ಎಲ್ಲ ಚಕ್ರಕ್ಕೆ ನೀವು ಮೂರು ಮೂರು ಸಾರಿ ಕೊಡ್ತಾ ಬಂದರೆ ಅದ್ಭುತವಾಗಿ ವರ್ಕ್ ಆಗುತ್ತೆ.
ಹ್ಞೂ
ಸ್ಪೆಷಲಿ ನಾನು ಹೇಳಬೇಕಂದ್ರೆ ಶುರು ಶುರುಲ್ಲಿ ನಾನು ಮಾಡುವಾಗ ಅದರಿಂದನೇ ನಾನು ಸಮಸ್ಯೆಯಿಂದ ಹೊರಗಡೆ ಬಂದೆ.
ಓ.
ಸಪೂರ ಆಗಲಿಕ್ಕೆ ನಾನು ತುಂಬ ದಪ್ಪ ಇದ್ದೆ, ಥೈರಾಯ್ಡ್ ಇತ್ತು, ಆರ್ಥರೈಟಿಸ್ ಇತ್ತು, ಶುಗರ್ ಇತ್ತು, ಏನೆಲ್ಲ ಬಂದುಬಿಟ್ಟಿತ್ತು ಅಂದರೆ ಆ ನಾನು ಆ ಟೈಮಲ್ಲಿ ಕೆಲಸ ಆ ಥರ ಇತ್ತು.
ಹ್ಞೂ ಹ್ಞೂ <laughs> ಹಾಂ.
ಏನಂದರೆ ನಾನು ತಿನ್ನೋದು ಅವೆಲ್ಲ ಕೇರ್ ಇರ್ತಿರ್ಲಿಲ್ಲ. ಯಾವಾಗ ಅದನ್ನು ಕಲೀಲಿಕ್ಕೆ ಶುರು ಮಾಡಿದೆ ಅವಾಗ ನಂಗೆ ಅನ್ನಿಸ್ತು ನನ್ನ ಬಾಡಿಗೆ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾದ ಕೂಡಲೇ ನಾನು ರಿವರ್ಸ್ ಮಾಡಿಕೊಳ್ಳೋಕೆ ಟ್ರೈ ಮಾಡಿದೆ.
ಹ್ಞೂ ಹ್ಞೂ
ಹಾಗಾಗಿ ನಾನು I came out of everything. ಎಲ್ಲ ನಾನು ಬಚಾವ್ ಮಾಡ್ಕೊಂಡು ಬಂದಿದ್ದೀನಿ ಅಂದರೆ ನನಗೆ ಅನ್ನಿಸ್ತು ನಾನು ಇನ್ನೊಬ್ರಿಗೂ ಹೇಳ್ಕೊಡ್ಬೇಕು ಅಂತ.
ಹ್ಞೂ ಖಂಡಿತ.
ಅದಕ್ಕಾಗಿ ಇದನ್ನೆಲ್ಲ ಕಲ್ತದ್ದು ಒಂದು. ಈಗ ಇದು ರಿಪೋರ್ಟ್ ನೋಡಿದ್ರಿ, ಇದು ನಾಡಿ ಸ್ವರ, ಇದು ಸೆನ್ಸಾರ್ ಇರುತ್ತೆ. ಇದರಲ್ಲಿ ನಾಡಿ ಮೇಲೆ ಇಟ್ಟ ಕೂಡಲೇ ನಿಮಗೆ ರಿಪೋರ್ಟ್ ಬಂತು.
ಹ್ಞೂ ಹ್ಞೂ
ಹೀಗೆ ಈ ರಿಪೋರ್ಟನ್ನು ನಾವು ಪೇಷಂಟ್ಸ್ಗೆ ಕೊಡೋದು ಉಂಟು.
ಹ್ಞೂ ಹ್ಞೂ
ಅದಲ್ಲದೆ ಎಕ್ಸ್ಟ್ರಾ ಏನಾದರೂ ನಮಗೆ ಗೊತ್ತಾದರೆ ಅದಕ್ಕೆ ಬೇರೆ ಟ್ರೀಟ್ಮೆಂಟು ಕೊಡ್ತೀವಿ. ಕೆಲವು ಕೆಲವು ಪ್ರಾಬ್ಲಮ್ಸ್ನಲ್ಲಿ ಬರ್ತಾರೆ ಹಾಗೆ.
ಹ್ಞೂ
ಸೊ ಇದು ನಾಡಿ ಮುಟ್ಟುವಾಗ ಅಥವಾ ಯಾರನ್ನು ಮುಟ್ಟುವಾಗ ಗ್ಲೌಸ್ ಹಾಕಿ ಮುಟ್ಟಬೇಕು, ಇಲ್ಲಂದರೆ ಆ ಎನರ್ಜಿ ನಮಗೆ ಟ್ರಾನ್ಸ್ಫರ್ ಆಗತ್ತೆ.
ಹಾಂ ಹಾಂ ಪಾಸ್ ಆಗ್ತದೆ.
ರೇಕಿನಲ್ಲೂ ಅಷ್ಟೇ, ಬಿಳಿ ಬಟ್ಟೆ ಹಾಕ್ಕೊಳ್ದೆ ನಾವು ರೇ ಸ ಮಾಡಿ ಪಾಸ್ಟ್ ಲೈಫ್ ರಿಗ್ರೆಷನ್ ಜನ್ಮಾಂತರ ಮಾಡುವಾಗ ವೈಟ್ ಡ್ರೆಸ್ ಹಾಕ್ತೀವಿ.
ಹ್ಞೂ ಟ್ರೀಟ್ಮೆಂಟ್. ಹಾಂ ಹಾಂ ಹಾಂ
ಕಾರಣ ಏನಂದರೆ ಅವ್ರದ್ದು ಏನು ನೆಗೆಟಿವ್ ನಾವು ತೆಗಿತೀವಿ, ಅದು ತೆಗೆದ ಕೂಡಲೇ ಅಬ್ಸರ್ವ್ ಮಾಡ್ತೀವಿ ನಾವು.
ಹಾಂ ನಮ್ಮನ್ನು ಹಿಡ್ಕೊ. ಹಾಂ.
ಅದಕ್ಕೋಸ್ಕರ ವೈಟ್ ಹಾಕಿ ಬರೋದು ಅದಕ್ಕೆಲ್ಲ.
ಹ್ಞೂ
ಸ್ಪೆಷಲಿ ಇದಕ್ಕೆಲ್ಲ ವೈಟ್ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಎನರ್ಜಿ ಟ್ರಾನ್ಸ್ಫರ್ ಆಗಬಾರ್ದು ಅಂತ ಗ್ಲೌಸ್ ಹಾಕ್ಕೊಂಡು ಟ್ರೀಟ್ ಮಾಡೋದು.
ಗ್ಲೋ.
ಈಗ ಒಂದೊಂದು ಸತಿ ಹತ್ತಾರು ಜನ ಪೇಷಂಟ್ಸ್ ಬರುವಾಗ ನಮಗೆ ಯಾವಾಗ ನಾವು ಯಾರನ್ನ ಮುಟ್ತೀವಿ, ಹೇಗೆ ಮುಟ್ತೀವಿ ಗೊತ್ತಿಲ್ಲ, ಹಾಗೆ ಆಗತ್ತೆ.
ಹ್ಞೂ ಕರೆಕ್ಟ್.
ಒಂದಿನ ಗ್ಲೌಸ್ ಇಲ್ಲದೆ ನಾನು ಮುಟ್ಟಿದ್ದಕ್ಕೆ ಒಬ್ಬ ಹುಡುಗಂಗೆ ಇಲ್ಲಿ ನೋಸಲ್ಲೇನೋ ಒಂದು ಸೈಡ್ ಪ್ರಾಬ್ಲಮ್ ಇತ್ತು, ರೈಟ್ ನೋಸ್ ಅಂತ.
ಹ್ಞೂ ಹ್ಞೂ
ನಾನು ಮನೆಗೆ ಹೋಗೋಷ್ಟರಲ್ಲಿ ನನಗೆ ಅದು ನೋಸಲ್ಲಿ ಪ್ರಾಬ್ಲಮ್ ಶುರು ಆಯಿತು, ಸೇಮ್ ಪ್ರಾಬ್ಲಮ್.
ಹಾಂ ಹಾಂ
ಮತ್ತು ಇನ್ನೊಂದು ದಿನ ಯಾರೋ ಬಂದಾಗ ಅವರನ್ನು ಅವ್ರಿಗೆ ಶೋಲ್ಡರ್ ಪೇಯ್ನ್ ಇತ್ತು, ಗ್ಲೌಸ್ ಇರಲಿಲ್ಲ, ಟ್ರೀಟ್ ಮಾಡಿಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಹೋಗೋಷ್ಟ್ರಲ್ಲಿ ನಂಗೆ ಶೋಲ್ಡರ್ ಪೇಯ್ನ್. ಅಷ್ಟು ಫಾಸ್ಟ್ ಟ್ರಾನ್ಸ್ಫರ್ ಆಗ್ತದೆ ಅದೆಲ್ಲ.
ಹ್ಞೂ ಹ್ಞೂ
ಸೊ ಹಾಗೆ ಸೊ ನಾಡಿ
ಅದನ್ನು ಹೀಲಿಂಗ್ ಹೀಲಿಂಗ್ ಮಾಡುವಾಗ ಅದು ಬರು
ಹೀಲಿಂಗ್ ಮಾಡುವಾಗ ಅದಕ್ಕೆ ಯಾರನ್ನು ಅಷ್ಟೇ, ಯಾರನ್ನು ಎಡಗೈನಲ್ಲಿ ಮುಟ್ಟಬಾರ್ದು.
ಎಡಗೈನಲ್ಲಿ.
Left hand receiving hand, ರೈಟ್ ಹ್ಯಾಂಡ್ ಕೊಡೋ ಕೈ.
ಹೌದು, ಇದು ಹೌದು ಹೌದು.
ಇಲ್ಲಿಂದ ರಿಸೀವ್ ಮಾಡ್ತೀವಿ, ಇದರಲ್ಲಿ ನೀವು ಮುಟ್ಟಿದ್ರಿ ಹೋದ್ರಿ ಅಂತ ಲೆಕ್ಕ.
ಹ್ಞೂ
ಅವ್ರದ್ದು ಏನುಂಟು ಇಲ್ಲಿ ಬಂದಾಯಿತು ಅಂತ. ಹಾಗೇನಾದ್ರು ಆ ಕಂಡ್ರೆ ನಿಮಗೆ ಇಮಿಡಿಯೇಟಾಗೆ ನೆಲ ಮುಟ್ಬೇಕು ಬಲಗೈಯಲ್ಲಿ, ಟ್ರಾನ್ಸ್ಫರ್ ಗ್ರೌಂಡಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ಅದನ್ನು.
ಗ್ರೌಂಡಿಂಗ್.
ಇಲ್ಲದಿದ್ದರೆ ಮನೇಲಿ ಹೋದ ತಕ್ಷಣ ನೆಲದಲ್ಲಿ ಕೂತ್ಕೊಂಬಿಡಿ.
ಹ್ಞೂ
ಆ ಬೆನ್ನು ಮೂಳೆನಲ್ಲಿ ಟೇಲ್ ಬೋನ್ ಇದೆಯಲ್ಲ, ಅಲ್ಲಿಂದ ಡ್ರೈನ್ ಆಗಿ ಹೋಗುತ್ತೆ ಎನರ್ಜಿ.
ಹ್ಞೂ ಹೌದು.
ಅದು ನೀವು ಹೇಳಬೇಕು, ಇನ್ಸ್ಟ್ರಕ್ಷನ್ ಕೊಡಬೇಕು ಬಾಡಿಗೆ, ಮೈಂಡ್ ಇನ್ಸ್ಟ್ರಕ್ಷನ್ ಕೊಡಬೇಕು, ಎಲ್ಲ ನೆಗೆಟಿವ್ ಹೋಗಲಿ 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 ಅಂತ ಕೂತಾಗ ಮಾತ್ರ it go off.
ಹ್ಞೂ ಹ್ಞೂ
ಇಲ್ಲದಿದ್ದರೆ ಬಿಸಿ ನೀರು ಇಟ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣು, ಉಪ್ಪು, ನಿಂಬೆಹಣ್ಣು, ಕೆತ್ತೆ ಪುಡಿ, ಸಿನಮನ್ ಅದ್ರದ್ದು ಪುಡಿ ಹಾಕಿಬಿಟ್ಟು ಅದ್ರಲ್ಲಿ ಕೂತ್ಕೊಂಡು ಎನಿ ನೆಗೆಟಿವ್ ಹೋಗಲಿ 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 ಅಂತ ಹೇಳಿಬಿಟ್ಟು ಕಳಿಸಿಬಿಡ್ಬೇಕು.
ಉಪ್ಪು. ಹ್ಞೂ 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 ಹ್ಞೂ
ಆಮೇಲೆ ಆ ನೀರು ತೊಗೊಂಡೋಗಿ ಯಾರು ಇಲ್ದಿರೋ ಜಾಗದಲ್ಲಿ ಹಾಕಿಬಿಡಿ, that energy will go off. ಇಲ್ಲದ್ರೆ ನೆಕ್ಸ್ಟ್ ಡೇ ನಾನು ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಕ್ಲಿನಿಕಲ್ಲಿ.
ಭಾಳ ಸುಲಭ ಅಂದರೆ ಗ್ರೌಂಡಿಂಗ್ ಅದು. ಆ ತಕ್ಷಣವೇ ಅದನ್ನು ನೆಲಕ್ಕೆ ಇದು ಮಾಡಿದರೆ.
ಹಾಂ, ಗ್ರೌಂಡೇ. ಹ್ಞೂ, ಹೌದು, ಹಾಗೆ.
ಹ್ಞೂ ಈಗ ಮತ್ತೊಂದು ಸಂಖ್ಯಾಶಾಸ್ತ್ರ, ನ್ಯೂಮರಾಲಜಿ.
ಹ್ಞೂ ಹ್ಞೂ
ಅದು ಅದು ಕೂಡ ಅದ್ಭುತವಾಗಿ ಕೆಲಸ ಮಾಡ್ತದೆ ಅನ್ನುವಂಥ ಮಾತಿದೆ.
ಹೌದು, ನಂಬರ್ಸು it carries vibrations.
ಹ್ಞೂ
ಈಗ ಒಂದು ಅಂದರೆ ಸೂರ್ಯಂದು, ಸೂರ್ಯನ ನಂಬರ್, ಸೂರ್ಯನ ವೈಬ್ರೇಷನ್ ಕ್ಯಾರಿ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಎರಡು ವಾಯುವನ್ನ ಕ್ಯಾರಿ ಮಾಡ್ತದೆ, ವಾಯು ವೈಬ್ರೇಷನ್ಸ್.
ಹ್ಞೂ ಹ್ಞೂ
ಹಾಗೆ ನಾಲ್ಕು ಬಂದುಬಿಟ್ಟು ನಿಮಗೆ ಹ್ಯುಮಿಡಿಟಿ, ಭೂಮಿ ಕ್ಯಾರಿ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಐದು ಬುಧ ಗ್ರಹ, ಗ್ರಹಸು ಇದೆ ಅದರಲ್ಲಿ, ಗ್ರಹನೂ ಕೌಂಟ್ ಆಗುತ್ತೆ, ಪ್ಲಸ್ ಕಲರು ಕೌಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಐದು ಎಲಿಮೆಂಟ್ಸ್ಗೆ ಒಂದೊಂದು ಬಣ್ಣಗಳಿದೆಯಲ್ಲ, ಆ ಬಣ್ಣಗಳು ಕೌಂಟ್ ಆಗುತ್ತೆ.
ಹೌದು. ಹ್ಞೂ
ಆಮೇಲೆ red colour is for direction ಅಂತ ಹೇಳ್ತೀವಿ, pink colour is for changing mind, black colour for infection, ಆತ್ಮಕ್ಕೂ ಕೊಡ್ತಾರೆ ಅದನ್ನು.
ಹ್ಞೂ ಹ್ಞೂ ಹಾಗೆ. ಹ್ಞೂ ಹ್ಞೂ
ಈವನ್ ವೈಟ್ ಹಾಕ್ತಾರೆ. ಈ ವೈಟ್ ಹಾಕೊಂಡ್ಬಿಟ್ರೆ ಶುದ್ಧ ಮಾಡುತ್ತೆ ಆತ್ಮವನ್ನದು.
ಹ್ಞೂ ಓ
ಅದಕ್ಕೆ ಹಿರಿಯರೆಲ್ಲ ಮೊದಲು ಬಿಳಿ ಬಟ್ಟೆನೇ ಫುಲ್ಲು ಧರಿಸ್ಲಿಕ್ಕೆ ಇದು ಮಾಡ್ತಿದ್ರು.
ಹೌದು.
ಬೇರೆಯವ್ರದ್ದು ಯಾರ್ದು ತಗೊಳ್ಳೋದಿಲ್ಲ, ಯಾರಿಗೂ ಕೊಡೋದು ಇಲ್ಲ, ಹಾಗೆ ಇರ್ತಿದ್ರು ಅವರು.
ಹಾಂ
ಎಷ್ಟೋ ಜನ ಪಾಲಿಟಿಷಿಯನ್ಸ್ ಅದನ್ನು ಹಾಕ್ತಾರೆ.
ಹಾಂ ಹ್ಞೂ
ಅಂದರೆ ಅವ್ರು ಎಷ್ಟು ಜನ ಬಡ್ಕೊಂಡ್ರು ಏನು ಇಫೆಕ್ಟ್ ಇರಲ್ಲ ಅವರಿಗೆ.
<laughs> ಅದಕ್ಕಾಗಿ ಹಾಂ.
ವೈಟ್, ಹಾಂ, ಸೊ ವೈಟ್ ಅದನ್ನಕ್ಕೆ ಯೂಸ್ ಮಾಡ್ತಾಯಿದ್ರು. ಸಿನ್ಸ್ ನಂಬರ್ ಆಲ್ಸೋ ಹಾಗೇನೆ, ಕೆಲವು ನಂಬರ್ ಕೆಲವ್ರಿಗೆ ಲಕ್ಕಿ ಇರ್ತದೆ.
ಹ್ಞೂ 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 ಹ್ಞೂ
ಹಾಗೆ ಈಗ ಫಾರ್ ಎಕ್ಸಾಂಪಲ್ ಹಣಕಾಸು ಸಮಸ್ಯೆ, ಹಣಕಾಸು ಸಮಸ್ಯೆ ಬಗ್ಗೆ ಎಲ್ಲರೂ ಕೇಳಲಿಕ್ಕೆ ಇಷ್ಟಪಡ್ತಾರೆ.
ಭಾಳ ಅದು ನೂರಕ್ಕೆ ನೂರು ಜನರ ಸಮಸ್ಯೆ ಅದು.
ಅದೇ ಅದ್ಭುತ ಅದ್ಭುತವಾದ ಒಂದು ವಿಷಯ ಕೊಡ್ತೀನಿ.
ಹ್ಞೂ
ನಿಮ್ಮ ನೇವಿ ಬ್ಲೂ ಬಟ್ಟೆ, ಆ ಬಟ್ಟೆಗೆ ಈ ಇತ್ತರ್ ಬರ್ತಲ್ಲ, ಸ್ಯಾಂಡಲ್ವುಡ್ ಇಲ್ಲಾಂದರೆ ಮಲ್ಲಿಗೆ ಪರಿಮಳದ್ದು ಸೆಂಟನ್ನು ಅದಕ್ಕೆ ಹಾಕಿಬಿಡಿ, ಹಾಕಿ ಕಿಸೆನಲ್ಲಿ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ನೇವಿ ಬ್ಲೂ ಬಟ್ಟೆ ಬಂದು ಶನಿ,
ಹಾಂ
ಇದು ಪರ್ಫ್ಯೂಮ್ ಬಂದು ಶುಕ್ರ, ಶನಿ ಮತ್ತು ಶುಕ್ರ ಸೇರಿದರೆ ದುಡ್ಡು.
ಹಾಂ <laughs> ಹಾಗೆ.
ಇವೆಲ್ಲ ಒಂದು ಎಂತ ಹೇಳ್ತಾರೆ ತಂತ್ರಗಳು.
ಹಾಂ ಹಾಂ ಹಾಂ.
ಆಮೇಲೆ ಹಣ ಆ ಕಿಸೆನಲ್ಲಿ ಅದು ಇಟ್ಟ ಮೇಲೆ ಹಣ ಇಲ್ಲ ಅಂತಲೇ ಆಗೋದಿಲ್ಲ.
ಹ್ಞೂ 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 ಖಂಡಿತ ಅದು ಮುಖ್ಯ ಆಗ್ತದೆ.
ಆದರೆ ಕರ್ಮನೂ ಒಂದು ಇದೆಯಲ್ವಾ, ಅದಕ್ಕೆ ಹಾಂ ಇದೆ ಅಲ್ವಾ.
ಹ್ಞೂ
ಹಾಗಾಗಿ ಕೆಲವ್ರಿಗೆ ಹೆಚ್ಚು ಹಣ ಬರ್ಬೋದು, ಕೆಲವ್ರಿಗೆ ಹಣ ಕಡಿಮೆ ಬರ್ಬೋದು, as per depending upon karma.
ಹ್ಞೂ ಹ್ಞೂ
But ಹಣ ಬರ್ತಾ ಇರುತ್ತೆ.
ಓ
ಆಮೇಲೆ ಸೌತ್ ವೆಸ್ಟಲ್ಲಿ, ಸೌತ್ ವೆಸ್ಟ್ ಇದು ವಾಸ್ತುಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ
ಸೌತ್ ಈಸ್ಟ್ ಡೈರೆಕ್ಷನಲ್ಲಿ ಒಂದು ಗ್ಲಾಸ್ ಬಟ್ಲಿನಲ್ಲಿ ಅಕ್ಕಿ ಹಾಕಿ, ಒಂದು ನಾಲ್ಕೈದು ಕಾಯಿನ್ ಹಾಕಿ, ಪುನಃ ಅದನ್ನು ಅಕ್ಕಿ ಹಾಕಿ ಮುಚ್ಚಿಬಿಟ್ಟು ಇಟ್ಬಿಟ್ರೆ ಅಲ್ಲೂ ಅಷ್ಟೇ, ಅದು ಸಹ ಮನಿ ಮ್ಯಾಗ್ನೆಟ್, ಮನಿ ಎಳೆಯುವಂಥದ್ದು.
ಹ್ಞೂ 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 ಹ್ಞೂ
ಮತ್ತು ಈ ಸೌತ್ ವೆಸ್ಟ್ ಡೈರೆಕ್ಷನಲ್ಲಿ ತುಂಬ ಪ್ರಾಬ್ಲಮ್ಸ್ ಇರ್ತದೆ ಕೆಲವ್ರಿಗೆ.
ಹ್ಞೂ
ಇದು ರಾಹು ಸ್ಥಾನ, ಪಿತೃಸ್ಥಾನ ಅಂತ ಕರೀತಾರೆ, ರಾಹು ಕೇತುದು ಆ ಪ್ಲೇಸ್ ಅದು.
ಹಾಂ ಹ್ಞೂ
ಹಾಗಾಗಿ ಸ್ವಲ್ಪ ಅವ್ರು ಸ್ವಲ್ಪ ಹೆಂಗೆ ಬೇಕಾದ್ರೂ ಆಡಿಸ್ತಾರೆ.
ಹ್ಞೂ
ಅದಕ್ಕೋಸ್ಕರ ಅವ್ರು ಎದುರುದು ಯಾರಿಗೆ ಅಂದರೆ ಕೃಷ್ಣನಿಗೆ.
ಸೌತ್ ಸೌತ್ ಈಸ್ಟ್ ಅಂದರೆ ಆಗ್ನೇಯ.
ಸೌ ಸೌತ್ ಈಸ್ಟ್ ಆಗ್ನೇಯ ಅದು.
ಆಗ್ನೇಯ, ಹಾಂ.
ಅಲ್ಲಿ ನೀವು ಅಕ್ಕಿ ಮತ್ತು ಕಾಸೊಂದು ಹಾಕಿಬಿಟ್ಟು ಅದ್ರ ಮೇಲೆ ಅಕ್ಕಿ ಮುಚ್ಚಿಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಸೌತ್ ವೆಸ್ಟ್ ಅಂತ ಇಲ್ಲಿ ಬರ್ತದಲ್ಲ, ಇದು ಪಿತೃಸ್ಥಾನ.
ಹ್ಞೂ ಹ್ಞೂ ನೈಋತ್ಯ.
ಈ ಹಾಂ ಪಿತೃಸ್ಥಾನದಲ್ಲಿ ರಾಹುದು ಮತ್ತು ಕೇತುದು ಸ್ವಲ್ಪ ಇದಿರುತ್ತೆ ವೈಬ್ರೇಷನ್ಸ್.
ಹ್ಞೂ ಹ್ಞೂ ಹ್ಞೂ
ಆ ವೈ ತುಂಬಾ ವೈಬ್ರೇಷನ್ಸ್ ಅಲ್ಲಿ ಇರುತ್ತೆ.
ಹ್ಞೂ
ಸೊ ಅಲ್ಲಿ ಯಾವುದು ತುಂಬ ಜಾಗ್ರತೆಯಲ್ಲಿರಬೇಕು.
ಹ್ಞೂ
ಮನೆ ಹಿರಿಯರು ಮಾತ್ರ ಅಲ್ಲಿ ಮಲ್ಕೊಳ್ಳೋ ಅಂಥದ್ದು, ಯಜಮಾನರು ಹ್ಞೂ ಮಲ್ಕೊಳ್ಳೋ, ಅವ್ರು ಮಲ್ಕೊಳ್ಳೋದು, ತಿಚೋರಿ ಇಡೋದು.
ಹ್ಞೂ ಯಜಮಾನ ಯಜಮಾನನ ಜಾಗ. ಮನೆಯಲ್ಲಿ ಕೂಡ ಸಾಮಾನ್ಯವಾಗಿ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೇವೆ ಅದು.
ಹಾಂ, ಯಾಕೆ ಹಂಗೆ ಹೇಳ್ತಾರೆ ಅಂದರೆ, it's north ಈಸ್ಟಿಂದ ಬರುವಂಥ ಎನರ್ಜಿ ಮನೇಲೆಲ್ಲ ಓಡಾಟ ಮಾಡಿ ಬಂದು ಡೆಪಾಸಿಟ್ ಆಗೋದು ಅಲ್ಲಿ ಈ ಮೂಲೆ.
ಹಾಂ. ಹ್ಞೂ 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 ಹ್ಞೂ
ಈ ಮೂಲೆ ನೀವು ಓಪನ್ ಇಟ್ಬಿಟ್ರೆ ಅದು ಹೊರಗೆ ಹೋಗ್ಬಿಡುತ್ತೆ, ಸಂಪತ್ತು ಹೊರಗಡೆ ಹೋಗ್ಬಿಡುತ್ತೆ.
ಹ್ಞೂ ಅದು ಓಪನ್ ಇರಬಾರ್ದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಕ್ಲೋಸ್ ಇಡೋದು, ಅಲ್ಲಿ ಭಾರ ಇಟ್ಬಿಡ್ತಾರೆ, ಆ ಎನರ್ಜಿ ಅಲ್ಲೇ ನೆಲೆಸ್ಬೇಕು ಅಂತ ಒಂದು.
ಹ್ಞೂ
ಅಲ್ಲೇ ಹಣ ಇಡುವಂಥದ್ದು, ಮನೆ ಯಜಮಾನ ಅಲ್ಲೇ ಮಲಗೋ ಅಂಥದ್ದು,
ಹೌದು.
ಇದನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಆ ಮೂಲೆಯಲ್ಲಿ ಅಂಥ ಕಡೆಗೆ ಸಮಸ್ಯೆಯನ್ನು ಕಂಡು ಬಂದರೆ ಅವರಿಗೆ, ಆ ಪಿತೃ ಸಮಸ್ಯೆಯನ್ನು ಕಂಡು ಬಂದರೆ ಅಥವಾ ರಾಹುದೇನಾದ್ರು ಕಂಡು ಬಂದರೆ, ಅಲ್ಲಿ ನೀವು ಅವನಿಗೆ ಹೆದರೋದು ಕೃಷ್ಣನಿಗೆ ನವಿಲ್ಗರಿ ಇಟ್ಬಿಡಿ ಬರಲ್ಲ ಅವನು.
ಹಾಂ ಹ್ಞೂ ಓ, ನವಿಲ್ಗರಿಟ್ಟರೆ.
ಸರ್ ರೆಮಿಡಿ ಇದೆಲ್ಲ.
ಹಾಂ, ಅಲ್ಲ, ಕೆಲವರು ಹೇಳ್ತಾರೆ ಮನೆಯ ಒಳಗೆ ನವಿಲ್ಗರಿ ಇಡಬಾರ್ದು ಅನ್ನೋದು.
ಯಾರು ಹೇಳಿದ್ದು?
ಒಂದು ಒಂದು ಹಳ್ಳಿ ಪ್ರದೇಶಗಳಲ್ಲಿ ಆ ರೀತಿಯ ಕೆಲವು ಕೆಲವರಲ್ಲಿ ನಂಬಿಕೆ, ಅದು ಸರಿಯಾ ತಪ್ಪು ಗೊತ್ತಿಲ್ಲ, ನಂಬಿಕೆ ಆ ರೀತಿಯೇನಿಲ್ಲ ಹಾಗಾದರೆ.
ಕೃಷ್ಣ ತಲೆಯಲ್ಲೇ ಸಿಕ್ಕಿಸ್ಕೊಂಡು ತಿರುಗ್ತಿದ್ದ. ಹ್ಞೂ
ಹ್ಞೂ
ರಾಹುಗೆ ಮೇನ್ ಅದೇ ರೆಮಿಡಿ, ಅದು ಹಾಕ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಅಲ್ಲಿ ಟಾಯ್ಲೆಟ್ ಏನಾದರೂ ಇದ್ಬಿಟ್ರೆ ಅಕಸ್ಮಾತು ನೀಲಿ ನೀರನ್ನು ಪ್ರತಿ ವಾರ ಫ್ಲಶ್ ಮಾಡ್ತಾ ಇರಬೇಕು.
ಹ್ಞೂ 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 ಸಾಮಾನ್ಯವಾಗಿ ಅಲ್ಲಿ ಇಡುವುದಿಲ್ಲ ನೈಋತ್ಯ ಭಾಗದಲ್ಲಿ.
ಎಲ್ಲ ಕೆಲವರು ಇಟ್ಕೊಂಡ್ಬಿಟ್ಟಿದ್ದಾರೆ ಪಾಪ ಗೊತ್ತಿಲ್ಲದೆ, ಅವ್ರು ಸಫರ್ ಆಗ್ತಾ ಇರ್ತಾರೆ ಆಗ.
ಹಾಂ ಹ್ಞೂ ಹ್ಞೂ
ಮತ್ತು ಇನ್ನು ಕೆಲವರು ಮೊನ್ನೆ ಒಬ್ಬರು ಬಂದಿದ್ದರು, ನೋಡಿದೆ ವಾಸ್ತು ಚೆಕ್ ಮಾಡಿದೆ, ವಾಸ್ತು ಕರೆಕ್ಟ್ ಉಂಟು, ಜಾತಕ ಚೆಕ್ ಮಾಡಿದೆ ಕರೆಕ್ಟ್ ಉಂಟು, ಆದರೆ ಮನೇಲಿ ಗಂಡನಿಗೂ ಕ್ಯಾನ್ಸರಲ್ಲಿ ಸತ್ತರು, ಹೆಂಡತಿಗೂ ಕ್ಯಾನ್ಸರ್ ಬಂದಿದೆ.
ಹ್ಞೂ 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 ಓ ಹ್ಞೂ
ಇಮಿಡಿಯೇಟಾಗಿ ನನಗೆ ಮತ್ತೆ ಅಂದಾಜಾಯಿತು ನನಗೆ, ಇದು ಪಾತ್ವೇ ಬೇರೆ ಇದೆ, ಒಳಗಡೆ ಭೂಮಿ ಅಡಿಗಡೆ ಈ ಪೆಟ್ರೋಲ್ ಎಲ್ಲ ಕೊಳ್ತಾಂಶ ಹರಿದು ಹೋಗೋಂಥ ಪಾತ್ವೇ ಇದೆ.
ಹ್ಞೂ ಹಾಂ ಹಾಂ
ಆ ಪಾತ್ವೇನಲ್ಲಿ ಮನೆ ಕಟ್ಟಿಬಿಟ್ರೆ ಅಲ್ಲಿ ಒಳಗಡೆಯಿಂದ ಗ್ಯಾಷಸ್ ಐಟಮ್ ಹೊರಗೆ ಬರುವಾಗ ಅದು ನೆಗೆಟಿವ್ ಅಲ್ವಾ, ಅಲ್ಲಿ ಕ್ಯಾನ್ಸರ್ ಬರ್ತದೆ.
ಹಾಂ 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 ಹ್ಞೂ ಹ್ಞೂ ಓ
ಅದಕ್ಕೆ ಅವ್ರಿಗೆ ಯಾರೋ ಹೇಳ್ತಿದ್ರಂತೆ, ನೀವು ಅಲ್ಲಿ ಯಾಕೆ ಮನೆ ಕಟ್ಟಿದ್ದು, ಅದು ಸ್ಥಳ ಸರಿ ಇಲ್ಲ ಅಲ್ಲಿ ಕಟ್ಟಬಾರ್ದು, ಸ್ಥಳ ಸರಿ ಇಲ್ಲ ಕಟ್ಟಬಾರ್ದು, ಅದು ನಾಗಬೀದಿ, ಅದು ಹಾಗೆ ಹೀಗೆ ಹೇಳ್ತಾರೆ, ಅದು ತೊಟ್ಟಿ ಮಾರ್ಗ ಅಂತ ಏನಾರು ಹೇಳ್ತಿದ್ರಲ್ವ ಅಲ್ಲಿ ಹಿಂದ್ಗಡೆ ಎಲ್ಲ, ಅದು ಮೊದಲೆಲ್ಲ.
ಹ್ಞೂ ಹ್ಞೂ ಹೌದು ಹ್ಞೂ ಹೌದು ಹಾಂ ಹ್ಞೂ
ಅದಂದರೆ ಅಲ್ಲಿಂದ ಈ ಡರ್ಟಿ ಐಟಮ್ಸ್ ಏನು ಹೋಗುತ್ತೆ ಆ ಚಾನಲ್, ಆ ಪಾತ್ವೆ ಅಲ್ಲೆಲ್ಲ ನೆಗೆಟಿವಿಟಿ ಜಾಸ್ತಿ ಇರ್ತದೆ, ಅಲ್ಲಿ ಮನೆ ಕಟ್ಟಬಾರ್ದು.
ಹ್ಞೂ ಹ್ಞೂ ಹ್ಞೂ
ಕಟ್ಟಿದ್ರೆ ಏನಾಗುತ್ತೆ, ಹಿಂಗೆ ಕ್ಯಾನ್ಸರ್ ಬರುತ್ತೆ.
ಹ್ಞೂ ಸಮಸ್ಯೆಗಳು ಬರ್ತವೆ ವಿಶೇಷ.
ಸೊ that is vastu.
ಹ್ಞೂ
ಆ ಏನು ಇಡೀ ಭೂಮಿನಲ್ಲಿ ಎಲ್ಲ ಕಡೆ ಇಲ್ವಾ ವಾಸ್ತು ಮನೆ ಒಳಗಡೆನಾ ಅಂತ ಕೇಳೋರು ಇದ್ದಾರೆ.
ಹ್ಞೂ
ನೀವು ಒಂದ್ಸತಿ ಗೋಡೆ ಹಾಕಿ ಕಟ್ಬಿಟ್ರಿ ಅಂದರೆ ಎನರ್ಜಿ ಫ್ಲೋ ಹೆಂಗಾಗುತ್ತೆ ಒಳಗಡೆ ಕರೆಕ್ಟಾಗಿರ್ಬೇಕದು.
ಇದೆ ಖಂಡಿತ. ಹ್ಞೂ ಹ್ಞೂ
ಎನರ್ಜಿ ಫ್ಲೋ ಆಪೋಸಿಟ್ ಆಯಿತು ಅಂದರೆ ನಿಮ್ಮನ್ನು ಬಿಂಗ್ರಿ ಮಾಡಿಬಿಡುತ್ತೆ ಮನೆ ಒಳಗಡೆನೇ ಅದು.
ಹ್ಞೂ ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆ ವಾಸ ಅಂದರೆ, ಈಗ ಒಬ್ಬರಿಗೆ ಪೂರ್ವ ಆದರೆ ಇನ್ನೊಬ್ಬರಿಗೆ ಅದು ಬೇರೆ ದಿಕ್ಕಾಗ್ತದೆ, ಪಕ್ಕದ ಮನೆಯವರಿಗೆ.
ಹ್ಞೂ ಹಾಂ ಹೌದು ಹೌದು, ಅವ್ರ ರಾಶಿ ನಕ್ಷ ರಾಶಿ ನಕ್ಷತ್ರಕ್ಕೆ ಸಂಬಂಧಪಟ್ಟಾಗೆ ಬರುತ್ತೆ.
ಅದು ನಾವು ವಾಸ. ಹ್ಞೂ
ಯಾವ್ಯಾವ ದಿಕ್ಕು ಯಾರಿಗಾಗಲ್ಲ, ಯಾವ ದಿಕ್ಕು ಯಾರಿಗಾಗತ್ತೆ ಅಂತ ಬರುತ್ತೆ.
ಹ್ಞೂ ಹ್ಞೂ
ಆಗ ನಾವೇನು ಮಾಡ್ತೀವಿ, ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ, ನಾಲ್ಕು ಜನದ್ದು ಜಾತಕ ನೋಡಿದಾಗ ಅವರದ್ದು ಯಾವುದ್ಯಾವುದು ಗ್ರಹ ಅವ್ರದ್ದು ರಾಶಿಗಳಂತ ಗೊತ್ತಾಗತ್ತೆ.
ಹ್ಞೂ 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 ದಿಕ್ಕುಗಳು. ಹ್ಞೂ ಹ್ಞೂ
ಆ ರಾಶಿಗಳು ನೋಡಿಬಿಟ್ಟು ಆ ರಾಶಿಗಳಿಗೆ ಆಗುವಂಥ ದಿಕ್ಕನ್ನೇ ನೀವು ಬಾಗಿಲಿಡಿ ಅಂತ ಕೊಡ್ತೀವಿ.
ಹ್ಞೂ ಹ್ಞೂ
ಆದರೆ ಒನ್ ರೂಲ್ ಏನಂದರೆ, ಸೌತ್ ವೆಸ್ಟಲ್ಲಿ ಬಾಗಿಲು ಯಾರೂ ಇಡಬೇಡಿ.
ಹ್ಞೂ
ನೈಋತ್ಯದಲ್ಲಿ ಬಾಗಿಲು ಮಾತ್ರ ತೆರೀಲೇಬೇಡಿ ಅಂತ ಹೇಳ್ತೀವಿ.
ಖಂಡಿತ. ಹ್ಮ್.
ಬೇರೆ ಎಲ್ಲ ಇಷ್ಟು ಜನಕ್ಕೂ ಆಗುವಂಥದ್ದನ್ನು ಕೊಡ್ತೀವಿ.
ಹ್ಮ್.
ಒಂದು ವೇಳೆ ಅದು ಇನ್ನು ಕೆಲವ್ರನ್ನ ಆಗೋದಿಲ್ಲ, ಬೇರೆ ದಾರಿನೇ ಇಲ್ಲ ಅನ್ನುವಾಗ ಅವರಿಗೆ ರೆಮಿಡಿ ಕೊಟ್ಬಿಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ವಾಸ್ತುನಲ್ಲಿ ಇನ್ನೊಂದು ವಿಷಯ ಇದೆ, ನೀವು ಮಲಗುವಂಥ ಸ್ಥಳ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಕಫದ ಶರೀರ ಮನುಷ್ಯ ಇರ್ತಾನೆ ಅಂತ ಅಂದ್ಕೊಳ್ಳಿ, ಅವನು ಹೋಗಿ ನಾರ್ತ್ ವೆಸ್ಟಲ್ಲಿ ಮಲ್ಕೊಂಬಿಟ್ರೆ ಅದು ಜಲದ ಜಾಗ,
ಹ್ಮ್. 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 ಹ್ಮ್.
ಮೇಯ್ನಾಗಿ ಮೂನ್.
ಹ್ಮ್.
ಆ ಮೂನ್ ಜಾಗದಲ್ಲಿ ಅವನೋಗಿ ಮಲ್ಕೊಂಡ್ಬಿಟ್ರೆ ಅಲ್ಲಿ ಸೈನಸ್ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ಬರ್ದು ಕೊಡ್ತೀನಿ,
ಹ್ಮ್. ವಾಯುವ್ಯ ದಿಕ್ಕಿನಲ್ಲಿ ಮಲಗಿದರೆ.
ಆಗ್ತದೆ ಆ ಥರ.
ಹ್ಮ್.
ಸೊ ನಿಮ್ಮದು ಬಾಡಿ ಏನಿದೆ, ನಿಮ್ಮ ದೋಷ ದೋಷಗಳು ಹೆಂಗಿದೆ, ಮೂರು ಕಫವಾತದ್ದು ಹೇಗಿದೆ, ನಕ್ಷತ್ರ ರಾಶಿಗಳೇನಿದೆ, ಅದನ್ನು ನೋಡಿಕೊಂಡು ನೀವು ಆ ಪರ್ಟಿಕ್ಯುಲರ್ ಜಾಗದಲ್ಲಿ ನಾವು ವಾಸ ಮಾಡಿದ್ರೆ ನಮಗೆ ಖುಷಿ ಆಗುತ್ತೆ.
ಹ್ಮ್. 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 ಹ್ಮ್.
ಸ್ಪೆಷಲಿ ಏನು ಹೇಳ್ತೀನಿ, ನೀವು ಮನೆಗೆ ಹೋಗ್ತೀರಲ್ಲ, ನಿಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಜಾಗ ಅಂದರೆ ತುಂಬ ಇಷ್ಟ ಇರುತ್ತೆ.
ಹ್ಮ್.
ನೀವು ಹೋದರೆ ಯಾವಾಗಲೂ ಅಲ್ಲೇ ಕೂತ್ಕೊಳ್ಳೋದು, ನಿಮ್ಮದೇ ಒಂದು ಪ್ಲೇಸ್ ಇರುತ್ತೆ ಗೊತ್ತಾ, ಅಲ್ಲಿ ಬಿಟ್ಕೊಡೋದೇ ಇಲ್ಲ, ಏ ನಾನು ಕೂತ್ಕೋಬೇಕು ಹೇಳು ಅಂತ.
ಹ್ಮ್. ಹೌದು. ಹ್ಮ್. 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 ಹ್ಮ್.
Because they feel very comfortable ಆ ಜಾಗದಲ್ಲಿ.
ಹ್ಮ್. ಆ ಜಾಗದಲ್ಲಿ. ಹ್ಮ್.
ಎಲ್ಲರಿಗೂ ಹಂಗೆ ಅನ್ಸಲ್ಲ, ಕೆಲವ್ರು ಕೆಲವ್ರಿಗೆ ಹಂಗೆ ಅನಿಸುತ್ತೆ.
ಹ್ಮ್.
ಕೆಲವ್ರಿಗೆ ಅವ್ರಿಗೆ ಸರಿ ಅವರ ಎನರ್ಜಿಗೆ ಸರಿಯಾದ ಜಾಗ ಸಿಕ್ಕಿದ ತಕ್ಷಣ ಹೋಗಿ ಅದೇ ರೂಮಲ್ಲೇ ಕೂತ್ಕೊಳ್ಳೋದು, ಅವ್ರು ಎಲ್ಲೂ ಕೂತ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಸೊ ಇದು ವಾಸ್ತುನಲ್ಲಿ ಇರೋ ಅಂಥ ಒಂದು ಇದು. ಇಲ್ಲೂ ಫೈವ್ ಎಲಿಮೆಂಟ್ಸೇ ವರ್ಕ್ ಮಾಡೋದು.
ಹೌದು, ಖಂಡಿತ.
ನ್ಯೂಮರಾಲಜಿ ತಗೊಳ್ಳಿ, ಅಲ್ಲೂ ಫೈವ್ ಎಲಿಮೆಂಟ್ಸೇ ವರ್ಕ್ ಮಾಡೋದು.
ಹ್ಮ್.
Colour Therapy ತಗೊಳ್ಳಿ, ಎಲ್ಲೂ ಫೈವ್ ಎಲಿಮೆಂಟ್ಸೇ ವರ್ಕ್ ಮಾಡೋದು.
ಹ್ಮ್.
ಎವ್ರಿ ವೇರ್ ಫೈವ್ ಎಲಿಮೆಂಟ್ಸೇ. ಈ ಪಂಚತತ್ವ ಪಂಚಭೂತಗಳಿಂದನೇ ನಮ್ಮ ಬಾಡಿ ಮಾಡಿರೋದಾಗಲಿ ನಾವು ಇರಬೇಕಾಗಿದೆ.
ಹ್ಮ್. ಹ್ಮ್.
ಇದನ್ನು ಕಲ್ತ್ಕೊಂಡ್ಬಿಡ್ಬೇಕು, ಇದನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು.
ಒಂದು ಕಡೆ ನಮ್ಮ ಶಾಸ್ತ್ರಗಳನ್ನು ಮೂಢನಂಬಿಕೆ, ಅದರಲ್ಲಿ ಏನಿಲ್ಲ ಅನ್ನುವಂಥ ಒಂದು ತಾತ್ಸಾರದ ನೋಡುವ ಜನರ ಮಧ್ಯೆ ಕೂಡ ಇವತ್ತು ಬಹಳಷ್ಟು ಕಲಿತವರು ಕೂಡ ತಮ್ಮ ಹೆಸರನ್ನು ಬದಲಾಯಿಸಿಕೊಳ್ತಾ ಇರೋದನ್ನು ನೋಡ್ತಾ ಇದ್ದೇವೆ.
ಹೌದು ಹೌದು, ಅದು ವೈಬ್ರೇಷನ್ಸ್.
ನ್ಯೂಮರಾಲಜಿ
ಈಗ ನೋಡಿ, ನಾ
ಹೆಸರು ಮತ್ತು ಹೆಸರು ಮತ್ತು ಆ, ಆ ವ್ಯಕ್ತಿಯ ಭವಿಷ್ಯ ಹೇಗೆ ಪೂರಕ?
ನೋಡಿ ಈಗ ನಾನು ನನ್ನದು ಆಶಾ ಜಗದೀಶ್ ಅಂತ ಹೆಸರಿದ್ರು ಕೂಡ ಹಾಂ
ಅದರ ಮಧ್ಯೆ ಅದರ ಮಧ್ಯೆ ಇನ್ನೊಂದು, ಇನ್ನು ಕೆಲವರು ಕನ್ನಡದಲ್ಲಿ ಒಂದು ಹೆಸರಿದ್ರೆ ಆಂಗ್ಲ ಭಾಷೆಯಲ್ಲಿ ಒಂದ ಎ ಎ ಅಂತ ಹೇಳೋದು, ಆ ರೀತಿಯ ಬದಲಾವಣೆ.
ಹಾಂ ಅದೆಲ್ಲ ಇದೆ.
ಹಾಂ.
ಅದು ಯಾಕೆ ಹಾಗೆ ಅಂತಂದರೆ ನೇಮ್ ವೈಬ್ರೇಷನ್ಸ್ ಮೇಲೆ ನಡೀತಿರುತ್ತೆ ನಮ್ಮ ಲೈಫು.
ಹ್ಮ್. ಹ್ಮ್. ಹ್ಮ್.
ಈಗ ಮೊಬೈಲ್ ವೈಬ್ರೇಷನ್ಸ್ ಮೇಲೆ ನಡೀತಿದೆ. ನೀವು ಮೊಬೈಲ್ ನಂಬರ್ ಯಾವತ್ತು ತಗೋತೀರಾ, ನಿಮ್ಮ ರಾಶಿ ನಕ್ಷತ್ರಕ್ಕೆ ನಿಮ್ಮ ಮೊಬೈಲ್ ನಂಬರು ವಿರುದ್ಧ ಇದು ಗ್ರಹ ಆಗಿದ್ದರೆ ನಿಮಗೆ ಕ್ಲಾಶಸ್ ತುಂಬ ಬರ್ತದೆ.
ಆ. ಹ್ಮ್. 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 ಓ, ಮೊಬೈಲ್ ಕೂಡ.
ಮತ್ತು ಮೊಬೈಲಿಂದ ಎಷ್ಟು ಜನ ಕಾಂಟ್ಯಾಕ್ಟ್ ಮಾಡ್ತೀವಿ, ಎಷ್ಟು ಜನ ನಮಗೆ ಕಾಲ್ ಮಾಡ್ತೀವಿ, ಕನೆಕ್ಟಿಂಗ್ the vibrations ಆಯಿತಾ.
ಹಾಂ. ಹಾಂ. ಹೌದು. ಹ್ಮ್.
ನಿಮಗೀಗ ಫಾರ್ ಎಕ್ಸಾಂಪಲು ನಿಮ್ಗೆ ಯಾವುದೋ ಒಂದು ಗ್ರಹ ಆಗೋದಿಲ್ಲ, ನಿಮ್ಮ ಹೆಸರು ಕೌಂಟ್ ಮಾಡಬೇಕಾದ್ರೆ ಆ ಗ್ರಹದ ನಂಬರ್ ಬರುತ್ತೆ, ಆಗದೇ ಇರೋ ಗ್ರಹದ ನಂಬರ್.
ಹ್ಮ್. ಹ್ಮ್. ಹ್ಮ್.
ಆಗ ನೀವು ಆ ಹೆಸರಲ್ಲಿ ನಿಮಗೆ ಯಾವಾಗ್ಲೂ ಪ್ರಾಬ್ಲಮ್ಸೇ.
ಹ್ಮ್. ಖಂಡಿತ.
ಸೊ ಈ ಮ್ಯಾಚಿಂಗು ನೋಡಬೇಕಲ್ಲಿ, ನಾವು ಹುಟ್ಟಿದ ಡೇಟ್ ಏನು, ಮತ್ತು ನನ್ನ ಭಾಗ್ಯ ಸಂಖ್ಯೆ ಏನು, ನನ್ನ ಮೂಲ ಸಂಖ್ಯೆ ಏನು, ಅದೆರಡಕ್ಕೆ ನನ್ನ ಹೆಸರು ಮ್ಯಾಚ್ ಆಗ್ತದಾ, ನನ್ನ ಹೆಸರಿನ ಅರ್ಥ ಏನು,
ಹ್ಮ್. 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 ಹ್ಮ್.
ಈಗ ನಾನು ಆಶಿ ಅಂತ ಇಟ್ಟೆ ಕ್ಲಿನಿಕ್ ಹೆಸರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಇಟ್ಟೆ ಅಂದರೆ, ಹುಡುಕಿದೆ ಸಂಸ್ಕೃತದಲ್ಲಿ ಆಶಿ ಅಂತ ಹೇಳಿದ್ರೆ ಖುಷಿ ಅಂತ, ಹ್ಯಾಪಿ ಅಂತ.
ಹ್ಮ್ ಹ್ಮ್
ಹಾಗೆ ಇಲ್ಲಿ ಬಂದವರೆಲ್ಲ ಹ್ಯಾಪಿಯಾಗಿ ಹೋಗಲಿ ಅನ್ನೋ ದೃಷ್ಟಿಯಿಂದ ಆಶಿ ಅಂತ ಇಟ್ಟೆ.
ನಿಮ್ಮ ಹೆಸರಿಗೂ ಅದು ತುಂಬ ಹತ್ತಿರ.
ಹಾಂ, ನನ್ನ ಹೆ ನನ್ನ ಅಮ್ಮ ನನ್ನ ಆಶಿನೇ ಕರಿತಿದ್ರು.
ಓ ಹಾಗೆ.
ಎಲ್ಲರೂ ಆಶಾ ಕರೆದ್ರೆ ಅಮ್ಮ ಮಾತ್ರ ಆಶಿ ಅಂತ ಕರಿತಿದ್ರು.
ಹಾಂ.
ಸೊ ನಾನು ಅಮ್ಮನ ನೆನಪಿನಲ್ಲಿ ಅಂತ ನಾನು ಯೋಚನೆ ಮಾಡಿದಾಗ ಇದನ್ನು ಹುಡುಕಿದೆ, ಸಂಖ್ಯೆನೂ ಹುಡುಕಿದೆ.
ಹ್ಮ್ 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 ಓ ಹ್ಮ್
It's number one. ಸೂರ್ಯನಾಗೆ ತನ್ನಂತಾನೆ ಸುಡ್ಕೊಳ್ತಾ ಪ್ರಕಾಶವನ್ನು ಹೇಗೆ ಕೊಡ್ತಾನೆ, ಆ ಲೋಕಕ್ಕೆ ಕಲ್ಯಾಣ ಮಾಡ್ತಾನೆ, ಆ ರೀತಿ ಖುಷಿನಲ್ಲಿ ಇರಲಿ ಎಲ್ಲರೂ ಅನ್ನೋ ದೃಷ್ಟಿಯಿಂದ ಈ ಹೆಸರನ್ನು ನಾನು ಸೆಲೆಕ್ಟ್ ಮಾಡಿದೆ.
ಹ್ಮ್ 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 ಇತರ ಇತರರಿಗೆ ಲೋಕಕ್ಕೆ ಬೆಳಕು. ಹ್ಮ್
ನಮಗೇನು ಬರುತ್ತೋ ಬಿಡುತ್ತೋ ಸೆಕೆಂಡು ಸೆಕೆಂಡರಿ.
ಹ್ಮ್
ಹಣ ಬರೋದಾದರೆ ಭಗವಂತ ಎಲ್ಲಿಂದ ಬೇಕಾದ್ರೂ ಕೊಡ್ತಾನೆ, ಇಲ್ಲಿಂದನೇ ಹಣ ಮಾಡಬೇಕಂತ ಇಲ್ಲ.
ಹ್ಮ್
ಹಣದ ಇಂಟೆನ್ಷನ್ ಇರಬಾರ್ದು.
ಹ್ಮ್
ನಮ್ಮಲ್ಲಿ ಆ ಸ್ಪಷ್ಟತೆ, ಆ ಶುದ್ಧತೆ ಬೇಕು.
ಹ್ಮ್
ಆವಾಗಲೇ ನಮ್ಮ ಎನರ್ಜಿ ಕರೆಕ್ಟಾಗಿ ಟ್ರಾನ್ಸ್ಫರ್ ಆಗೋದು.
ಹ್ಮ್
ನಾನೇನಾದರೂ ಒಂದು ಮತ್ಸರದಿಂದ ಕೆಟ್ಟ ವ್ಯಕ್ತಿ ಆಗಿಬಿಟ್ಟು ನಾನು ಹೀಲಿಂಗ್ ಮಾಡ್ತೀನಿ ಅಂದರೆ ಅದು ಬ್ಯಾಡ್ ಎನರ್ಜಿನೇ ಟ್ರಾನ್ಸ್ಫರ್ ಮಾಡೋದು ನಾವು.
ಹ್ಮ್ ಹ್ಮ್ ಖಂಡಿತ.
ನಮ್ಮ ಒಳ್ಳೆ ಎನರ್ಜಿ ಫೀಲ್ ಆದಾಗ ಏನಾಗುತ್ತೆ, ಅದು ಫೀಲ್ ಆಗ್ತದೆ ಮನುಷ್ಯನಿಗೆ. ಪ್ರತಿಯೊಬ್ಬರಿಗೂ ಇನ್ನೊಮ್ಮೆ ಹೋಗಬೇಕು, ಇನ್ನೊಮ್ಮೆ ಮಾತಾಡಬೇಕು, ಇನ್ನೊಮ್ಮೆ ತಗೋಬೇಕು, ಆ ಫೀಲಿಂಗ್ ಬರುತ್ತೆ. ಯಾವಾಗ?
ಹ್ಮ್ ಖಂಡಿತ.
If it is good energy ಚೆನ್ನಾಗಿರಬೇಕು. ಅದಕ್ಕೆ ನಾನು ಎಲ್ಲ ಹೀರೋಸ್ಗೂ ಹೇಳೋದು, ನಿಮ್ಮನ್ನು ನೀವು ಶುದ್ಧವಾಗಿಟ್ಕೊಳ್ಳಿ.
ಹ್ಮ್ ಹ್ಮ್
ಯಾರಿಗೂ ನಮ್ಗೆ ಏನು ಸಿಕ್ಕಿದ್ರು ನಮ್ಮ ಕರ್ಮ ಫಲದಿಂದ ಸಿಗೋದು, ಒಳ್ಳೇದೇ ಇರ್ಬೋದು ಕೆಟ್ಟದೇ ಇರ್ಬೋದು, ಕರ್ಮದಿಂದನೇ ಬರೋದು.
ಖಂಡಿತ. ಹ್ಮ್ ಹ್ಮ್
ಎಕ್ಸ್ಪೆಕ್ಟ್ ಮಾಡಬೇಡಿ, ಯಾರ ಬಗ್ಗೆ ನಾವು ಗಮನ ಇಡೋದು ಬೇಡ.
ಹ್ಮ್
ಅದು ಅವರವ್ರ ಕರ್ಮ, ಅವ್ರವ್ರಿಗೆ ಏನು ಸಿಗ್ಬೇಕು ಸಿಕ್ಕುತ್ತೆ. ಅವ್ರು ತುಂಬ ಶ್ರೀಮಂತರಾಗ್ಬೋದು, ಅದು ಅವ್ರದ್ದು ಕರ್ಮಕ್ಕೆ ಅವ್ರ ದೇವ್ರು ಕೊಟ್ಟಿರ್ತಾರೆ.
ಹ್ಮ್ ತಾವು ಅದೇ ಅಂಶಕ್ಕೆ ಬರ್ತದೆ. ನಾನು ಅದನ್ನು ಕೇಳಬೇಕಂತದ್ದು ಕೊನೆಯಲ್ಲಿ ಕೇಳುವಂಥ ಒಂದು ಪ್ರಶ್ನೆ.
ಹ್ಞೂ
ಈಗ ಕೆಲವೊಂದು ವಿದ್ಯೆಗಳ ಮೂಲಕ ಎಲ್ಲವನ್ನು ಬದಲಾಯಿಸೋಕೆ ಸಾಧ್ಯ ಇರ್ಬೋದು ಖಂಡಿತ, ಆದರೆ ಕರ್ಮ ಸಿದ್ಧಾಂತ ಅಂತ ಇದೆ. ನೀವು ಮಾಡಿರುವಂಥ ಪಾಪಕರ್ಮ, ಒಂದಷ್ಟು ವರ್ಷ ಪಾಪಕರ್ಮಗಳನ್ನು ಮಾಡಿ ಒಂದೇ ದಿನದಲ್ಲಿ ಯಾವುದೋ ಒಂದು ವಿದ್ಯೆಯಿಂದ ಎಲ್ಲವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯನಾ?
ಹೌದು, ಖಂಡಿತ ಇಲ್ಲ.
ಹ್ಮ್
ಸ್ವಯಂ ಕೃಷ್ಣನೇ ಅದನ್ನು ಒಪ್ಪೋದಿಲ್ಲ.
ಹ್ಮ್
ಈಗ ನೋಡಿ, ಅಭಿಮನ್ಯುಗೆ ತುಂಬ ಕೆಟ್ಟ ರೀತಿಯಲ್ಲಿ ಸಾವಾಗತ್ತೆ.
ಹ್ಮ್ ಹ್ಮ್
ಇಷ್ಟು ತನಕ ಅಂತ ಸಾವೇ ಯಾರು ನೋಡಿರ್ಲಿಕ್ಕಿಲ್ಲ.
ಹೌದು
ಅವನು ಅಂತ್ಯ ಸಂಸ್ಕಾರ ಮಾಡುವಾಗ ಅವನೊಂದು ತುಂಡು ಸಹ ಎಕ್ಕಿಕೊಂಡು ಬಂದು ಗೋಣಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರಂತೆ.
ಹೌದು. ಹ್ಮ್
ಆಗ ಮಾಡ್ತಾ ಇರ್ಬೇಕಾದ್ರೆ ಭೀಮ ಕೃಷ್ಣನ ಒಮ್ಮೆ ಅಬ್ಸರ್ವ್ ಮಾಡ್ತಾನೆ.
ಹ್ಮ್
ಕೃಷ್ಣ ಮೇಲ್ ನೋಡ್ಕೊಂಡು ನಗ್ತಾ ಇರ್ತಾನಂತೆ.
ಹ್ಮ್
ಆಗ ಬನ್ನಿ, ಯಾಕೆ ನೀನು ನಗ್ತಾ ಇದೀಯಾ, ನಾವೆಲ್ಲ ಇಷ್ಟು ಶೋಕದಲ್ಲಿರುವಾಗ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಕೃಷ್ಣ ಹೇಳ್ತಾನಂತೆ, ಅವನು ಭಗವಂತನನ್ನು ನಂಬಿ ಕೆಲಸ ಮಾಡಿದ, ಹಾಗಾಗಿ ದೇವರು ಅವನಿಗೆ ಬೇಗನೆ ಮೋಕ್ಷ ಕೊಟ್ಬಿಟ್ರು.
ಹ್ಮ್ ಹ್ಮ್
ಅವನು ಇನ್ನೂರು ವರ್ಷದ ಕರ್ಮವನ್ನು ಒಂದೇ ಸಾರಿ ತೆಗೆದಿದ್ದೀನಿ, ಈಗ ನೋಡಲ್ಲಿ ಖುಷಿಯಲ್ಲಿದ್ದಾನೆ ಅಂತ ತೋರಿಸ್ತಾನಂತೆ.
ಓ ಅನುಭವಿಸ್ಬೇಕು. ಹಾಂ ಹಾಂ ಹಾಂ
ಅವನು ಮಾಮ ನಾನಿಲ್ಲಿ ಆರಾಮದಲ್ಲಿದ್ದೀನಿ ಅಂತ ಹೇಳ್ತಾ ಇರ್ತಾನಂತೆ.
ಹಾಂ.
ಹಾಗೆ ಹೇಳ್ತಾನೆ. ಹಾಗೆ ದೇವರನ್ನು ನಂಬಿದವರಿಗೆ ಕಷ್ಟ ಜಾಸ್ತಿ, ಆದರೆ ಅವ್ರ ಕರ್ಮ ತೆಗಿತಾ ಇದ್ದಾರೆ ಅಷ್ಟು ಸ್ಪೀಡಾಗಿ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ರೆ ನಾವು ಜನ್ಮ ಜನ್ಮ ಬಂದು ಅನುಭವಿಸ್ತಾನೆ ಇರಬೇಕು.
ಹ್ಮ್
ಜನ್ಮ ಇಲ್ಲ ಅಂತ ಹೇಳೋರು ಇದ್ದಾರೆ. ನಾನು ಹಾಗೆ ಹೇಳ್ತಿದ್ದೆ ಒಂದು ಟೈಮಲ್ಲಿ, ಹಾಗೆ ಅಂದ್ಕೊಂಡು ಅಂದ್ಕೊಂಡೆ ಜನ್ಮಾಂತರ ಕಲ್ತವಳು ನಾನು.
ಹ್ಮ್ ಹ್ಮ್ ಹ್ಮ್
ಬಟ್ ಎಷ್ಟು ಜನರದ ಜನ್ಮಗಳನ್ನು ನೋಡಿದ್ಮೇಲೆ ನನಗೆ ಶಾಕ್ ಆಗೋಯ್ತು, ಇದೆಲ್ಲ ಸತ್ಯವ, ಹೀಗೆಲ್ಲ ಇರುತ್ತಾ ಅಂತ.
ಹ್ಮ್ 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 ಹ್ಮ್
ತುಂಬ ಟ್ಯಾಲಿ ಆಗ್ತದೆ ನಿಮ್ಮ ಪಾಸ್ಟ್ ಲೈಫ್ಗೂ ಈಗಿನ ಲೈಫ್ಗೂ ತುಂಬ ಟ್ಯಾಲಿ ಆಗ್ತದೆ.
ಯಾವುದೋ ಒಂದು ಮೂಲೆಯಲ್ಲಿ ಅದಕ್ಕೆ ಸಂಬಂಧ ಇರ್ತದೆ.
ಸಂಬಂಧ ಗ್ಯಾರಂಟಿ ಇರುತ್ತೆ. ಯಾರು ಎಲ್ಲಿಗೆ ಹೋಗ್ಬೇಕಾದ್ರು, ಅಲ್ಲಿ ಮಾತಾಡಬೇಕಾದ್ರು, ವ್ಯವಹಾರ ಮಾಡಬೇಕಾದ್ರು ಅಂಟು ಉಂಟೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಬಿಲ್ಕುಲ್ ನಮ್ಮ ಹತ್ರ ಬರಲ್ಲ ಯಾರು ಸಹ. ಬಹುಶಃ ಈ ಜ್ಞಾನವನ್ನು ಏನು ಗೊತ್ತಿರೋದು ನಿಮ್ಗೆ ಕೊಡಬೇಕು ಅನ್ನೋಕ್ಕೋಸ್ಕರನೇ ದೇವರು ನಿಮ್ಮನ್ನು ಇಲ್ಲಿ ಕರ್ಸೋದು ಇರ್ಬೋದಾ ಏನೋ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ಯಾವಾಗಲೋ ನಾವು ಬರ್ತೀವಿ, ಯಾವಾಗಲೋ ನಾವು ಅನ್ಎಕ್ಸ್ಪೆಕ್ಟೆಡ್ ಸಡನ್ ಕಾಲ್ ಮಾಡ್ತೀರಾ, ಇಲ್ಲ ಒಂದು ಟಾಕ್ ತೊಗೊಳ್ಬೇಕಂತ.
ಹ್ಮ್
ಆಗ ನನ್ನ ಅನ್ಸುತ್ತೆ, ಏ ಕೃಷ್ಣ ನೀನೇ ಕಳಿಸ್ತಾ ಇದೆಯಾ ಅಂತ ಯೋಚನೆ ಮಾಡೋದು. ಹಾಂ, ಕಡೆದಾಗಿ ನಾನಂದರೆ ನ್ಯೂಮರಾಲಜಿ ಇರ್ಬೋದು, ಅಸ್ ಅಸ್ಟ್ರಾಲಜಿ ಇರ್ಬೋದು, ವಾಸ್ತು ಇರ್ಬೋದು, ರೇಖಿ ಇರ್ಬೋದು, ಸುಮಾರು ವಿದ್ಯೆಗಳನ್ನು, ಅಂದರೆ ಇದೆಲ್ಲ ಅಕಲ್ಟ್ ಸೈನ್ಸ್ ಎಲ್ಲವನ್ನು ಅಭ್ಯಾಸ ಮಾಡ್ಕೊಂಡು ಬಂದು ಸಹ ನನಗೆ ಎಲ್ಲಿಯೋ ಒಂದು ಕಡೆ ಇನ್ನೂ ನನಗೆ ಪೂರ್ಣ ಆಗಿಲ್ಲ, ಇನ್ನೂ ಪೂರ್ಣ ಆಗಿಲ್ಲ ಅನ್ನೋ ಒಂದು ಭಾವನೆ ಇರ್ತಿತ್ತು.
ಹ್ಮ್ ಹ್ಮ್
ಸೊ Colour Therapy, acupressure ಎಲ್ಲವನ್ನೂ ಸಹ ಮೊದಲೊಮ್ಮೆ ಕಲ್ತಿದ್ದೆ ನಾನು ವೇ ವೇದಿಕ್ ವಿದ್ಯಾಲಯದಲ್ಲಿ.
ಹ್ಮ್
ಬಟ್ ನನಗೆ ಬಸವರಾಜ್ ಸರ್ನ ನೋಡಿದ್ಮೇಲೆ ಅಲ್ಲಿಗೇನೋ ಒಂದು ಸೆಳೆತ ಇತ್ತು, there is something ಏನೋ ಇದೆ ಅಲ್ಲಿ ಅಂತ.
ಹ್ಮ್ ಹ್ಮ್
ಹಾಗೆ ಅವರನ್ನು ನಾನು ಗುರುಗಳಂತನೂ ಅಕ್ಸೆಪ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಹಾಗಾಗಿ ಅವರಿಂದ ತುಂಬಾ ಕಲಿತೆ ನಾನು. ಇವತ್ತು ಹೀಲಿಂಗ್ ಏನಾಗ್ತಾ ಇದೆ ಈ ಕಲರ್ ಥೆರಪಿಯಿಂದ, ಅಕ್ಯುಪ್ರೆಷರಿಂದ, I think is given wonderful protocols ಕೊಟ್ಟಿದ್ದಾರೆ.
ಹ್ಮ್
ಅಂಥ ಮನುಷ್ಯ ಬಹುಶಃ ಜಗತ್ತಿನಲ್ಲಿ ಅಪರೂಪದ ಮನುಷ್ಯ. ತುಂಬ ಜನ ಹೀಲರ್ಸ್ ರೆಡಿ ಆಗಿದ್ದಾರೆ ಇವಾಗ. ತುಂಬ ಜನ ಕಾಯಿಲೆಗಳು ಹಾಗೆ ಗುಣ ಆಗ್ತಾ ಇದೆ, without medicines, without injections, without surgery. ಇದೆಲ್ಲ ಅದ್ಭುತವನ್ನು ಮಾಡ್ತಿದ್ದಾರೆ ಅವರು.
ಸರಿ ಅಮ್ಮ, ಈ ಆಧ್ಯಾತ್ಮ ಅನ್ನೋದು ನನ್ನ ಪ್ರಕಾರ ಒಂದು ಕಡಲು, ಮೊಗೆದಷ್ಟು ತೆಗೆದಷ್ಟು ಮುಗಿಯೋದಿಲ್ಲ, ಇನ್ನಷ್ಟು ಇರ್ತದೆ. ಹಾಗಾಗಿ ಈಗ ಒಂದಷ್ಟು ಮಾಹಿತಿಯನ್ನು ತಾವು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೇಳುವ ಪ್ರಯತ್ನ ನಾನು ಮಾಡ್ತೇನೆ. ಎಲ್ಲ ಬಂಧುಗಳ ಪರವಾಗಿ ತಮಗೆ ಹೃತ್ಪೂರ್ವಕ ವಂದನೆಗಳು.
ಎಲ್ಲರಿಗೂ ಕೂಡ.